ನಮಸ್ಕಾರ, ನಾನು ರಶ್ಮಿ. ನಾನಿವತ್ತು ಪಾಲಕ್ ಸೊಪ್ಪು, ದೊಡ್ಡ ಮೆಣಸು ಮತ್ತೆ Sweet Corn ಇದನ್ನ ಬಳಸಿ ಒಂದು ಗ್ರೇವಿ ರೆಡಿ ಮಾಡ್ತೇನೆ. ಮೊದಲು ಸಾಮಾನು ಏನೇನು ಬೇಕು ಇದು ತಯಾರಿಸಲಿಕ್ಕೆ ಅಂತ ಹೇಳ್ತೇನೆ. ಮೊದಲನೇದಾಗಿ ಪಾಲಕ್ ಸೊಪ್ಪು ಸಾಧಾರಣ ಒಂದು ಕಟ್ಟು ಬೇಕು. ಆಮೇಲೆ ದೊಡ್ಡ ಮೆಣಸು ಒಂದು ಸಾಕು, ಮತ್ತೆ ಕೊತ್ತಂಬರಿ ಸೊಪ್ಪು, ಮತ್ತೆ Sweet Corn Sweet Corn ಒಂದೆರಡು ಬೌಲ್, ಆಮೇಲೆ ನೆಲಗಡಲೆ, ಗಸಗಸೆ, ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ಇದನ್ನ ಹೇಗೆ ತಯಾರು ಮಾಡೋದು? ಮೊದಲು ಗಸಗಸೆ ಮತ್ತೆ ನೆಲಕಡಲೆ ಇದನ್ನು ಡ್ರೈ ಆಗಿ ಹುರಿದ್ಕೊಳ್ಳಿ. ಅದು ಒಗ್ಗರಣೆ ಸೌಟು ಅಥವಾ ಸಣ್ಣ ಬಾಣಲೆ ಇದರಲ್ಲಿ ಸಪ್ರೇಟ್ ಆಗಿ ಹುರಿಬೇಕು. ಎರಡನ್ನೂ ಒಟ್ಟಿಗೆ ಹುರಿದ್ರೆ ಗಸಗಸೆ ತುಂಬಾ ಬೇಗ ಹುರಿದು ಅದು ಸುಟ್ಟು ಹೋಗ್ಬೋದು. ಹಾಗಾಗಿ ನೆಲಗಡಲೆ ಮತ್ತೆ ಗಸಗಸೆಯನ್ನ ಸಪ್ರೇಟ್ ಆಗಿ ಹುರಿಬೇಕು. ಮೊದಲು ಗಸಗಸೆ ಹುರಿದು ಪಕ್ಕಕ್ಕಿಡಿ, ಮತ್ತೆ ನೆಲಗಡಲೆನ ಹುರಿದು ಇವೆರಡನ್ನು ಮಿಕ್ಸಿ ಜಾರಲ್ಲಿ ಹಾಕಿಡಿ. ಯಾಕೆಂದ್ರೆ ನಾವು ಮತ್ತೆ ಮಿಕ್ಸರ್ ಮಾಡೋದಿದೆ, ಎಲ್ಲವನ್ನು ಮಿಕ್ಸಿ ಮಾಡ್ತೇವೆ. ಇನ್ನೊಂದು ಪಾತ್ರೆಗೆ ಹಾಕಿ ಅದನ್ನು ತೊಳೆಯುವುದಕ್ಕಿಂತ ಇದನ್ನು ಸೀದಾ ಮಿಕ್ಸಿ ಜಾರಿಗೆ ಹಾಕ್ಬೋದು. ಸ್ವಲ್ಪ ಹೊತ್ತು ಮಿಕ್ಸಿ ಜಾರಿಗೆ ಹಾಕಿದ್ಮೇಲೆ ಅದು ತಣಿಲಿ, ಕೂಡಲೇ ಗ್ರೈಂಡ್ ಮಾಡೋದು ಬೇಡ. ಆಮೇಲೆ ಇನ್ನೊಂದು ಬಾಣಲೆ ತಗೊಂಡು ಅದರಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕಿ ಈ ಪಾಲಕ್ ಸೊಪ್ಪಿದೆ ಅಲ್ಲ, ಒಂದು ಕಟ್ಟು ಫುಲ್ ಅದನ್ನು ಎಣ್ಣೆಯಲ್ಲಿ ಬಾಡಿಸಿ. ಎಷ್ಟು ಒಂದು ಐದು ನಿಮಿಷ ಅದು ಒಲೆ ಮೇಲೆ ಇರಲಿ, ಸ್ವಲ್ಪ ಕುದಿಬೋದು, ಅದು ನೀರು ಬಿಡ್ಬೋದು. ಆಮೇಲೆ ಆಫ್ ಮಾಡಿ ಅದು ತಣ್ಣಗಾಗಬೇಕು. ಬಿಸಿ ಇರುವಾಗಲೇ ಮಿಕ್ಸಿ ಮಾಡ್ಲಿಕ್ಕೆ ಹೋದರೆ ಕೈ ಸುಟ್ಟು ಹೋಗ್ಬೋದು ಅಥವಾ ಮುಚ್ಚಳ ಓಪನ್ ಆಗ್ಬೋದು. ಹಾಗಾಗಿ ಸ್ವಲ್ಪ ತಣಿಲಿ, ತುಂಬ ತಣ್ಣಗಾಗಬೇಕಾದ ಅಗತ್ಯ ಇಲ್ಲ. ತಣ್ಣದ ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ. ಮತ್ತೆ ಒಂದು ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ. ಸೊ ಈಗ ಮಿಕ್ಸಿ ಜಾರಲ್ಲಿ ಏನೇನಿದೆ? ಗಸಗಸೆ ಇದೆ, ನೆಲಗಡಲೆ ಇದೆ, ಬಾಡಿಸಿದ ಪಾಲಕ್ ಸೊಪ್ಪಿದೆ, ಒಂದು ಟೊಮ್ಯಾಟೊ ಇದೆ, ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿ ಇದೆ, ಮತ್ತೆ ಕೊತ್ತಂಬರಿ ಸೊಪ್ಪಿದೆ. ಇದೆಲ್ಲವನ್ನ ನಾವೀಗ ಗ್ರೈಂಡ್ ಮಾಡ್ತೇವೆ. ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡಬೇಕು. ಆಮೇಲೆ ದೊಡ್ಡ ಮೆಣಸು ಮತ್ತೆ ನೀರುಳ್ಳಿಯನ್ನ ಚೆನ್ನಾಗಿ ನಮಗೆ ಬೇಕಾದ ಶೇಪಲ್ಲಿ ಕಟ್ ಮಾಡ್ಬೋದು. ಹೀಗೆ ಮಾಡ್ಬೇಕಂತ ಏನಿಲ್ಲ. ಈರುಳ್ಳಿ ಸಾಧಾರಣ ಉದ್ದುದ್ದಕ್ಕೆ ಕಟ್ ಮಾಡ್ತೇವಲ್ಲ ಹಾಗೆ ಇರಲಿ. ದೊಡ್ಡ ಮೆಣಸಿನಕಾಯಿಯನ್ನ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ. ಮತ್ತೆ ಬಾಣಲೆಯಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿಯನ್ನ ಫ್ರೈ ಮಾಡಿ. ಒಂದಾದ್ಮೇಲೆ ಒಂದು ಈರುಳ್ಳಿ, ಆಮೇಲೆ Capsicum, ಆಮೇಲೆ Sweet Corn, ಇದೆಲ್ಲವನ್ನ ಒಂದಾದ್ಮೇಲೊಂದು ಫ್ರೈ ಮಾಡ್ತಾ ಬನ್ನಿ. ಒಂದೆರಡು ನಿಮಿಷ ಫ್ರೈ ಮಾಡಿ ಆಮೇಲೆ ಮುಚ್ಚಿಡಿ. ಎರಡು ಮೂರು ನಿಮಿಷ ಆದ್ಮೇಲೆ ಮುಚ್ಚಳ ತೆಗೆದು ಸ್ವಲ್ಪ ಉಪ್ಪು ಹಾಕಿ.
ಆಮೇಲೆ ಮತ್ತೆ ಮುಚ್ಚಿಟ್ಟು ಐದು ನಿಮಿಷ ಅಥವಾ ಐದರಿಂದ ಏಳು ನಿಮಿಷ ಬೇಯಲಿ. ಮೊದಲೇ ಉಪ್ಪು ಹಾಕಿದ್ರೆ ಬೇಯದೇ ಇರುವ ಚಾನ್ಸ್ ಇದೆ, ಅಥವಾ ಆಮೇಲೆ ಉಪ್ಪು ಹಾಕಿದ್ರೆ ಅದು ಉಪ್ಪನ್ನ ಹೀರ್ಕೊಳ್ಳಿಕ್ಕಿಲ್ಲ. ಹಾಗಾಗಿ ಮಧ್ಯೆ ಒಂದ್ಸಲ ಮುಚ್ಚಳ ತೆಗೆದು ಉಪ್ಪು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಒಂದಷ್ಟು ಹೊತ್ತು ಬೇಯಲಿ. ಮತ್ತೆ ಮುಚ್ಚಳ ಓಪನ್ ಮಾಡಿ ನಾವು ರೆಡಿ ಮಾಡ್ಕೊಂಡಿದ್ದೇವಲ್ಲ ಮಸಾಲೆ, ಅದನ್ನ ಅದು ಗ್ರೀನ್ ಕಲರ್ ಬಂದಿರ್ತದೆ, ಅದನ್ನ ಈ ತರಕಾರಿ ಬೆಂದಿರೋದಕ್ಕೆ ಹಾಕಿ ಹಾಕಿ ಒಂದು ಎರಡು ಮೂರು ನಿಮಿಷ ಅದು ಕುದಿಲಿ. ಆಮೇಲೆ ನಿಮಗೆ ನೀರಿನ ಕನ್ಸಿಸ್ಟೆನ್ಸಿ ನಿಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ. ಈಗ ನಿಮಗೆ ತಿಕ್ಕಾಗಿ ಬೇಕು, ಗಟ್ಟಿ ಬೇಕು ಅಂದರೆ ನೀರು ಹಾಕೋದೇ ಬೇಡ. ಇಲ್ಲ ಸ್ವಲ್ಪ ನೀರು ನೀರಾಗಿರಲಿ ಅಂದರೆ ನೋಡಿಕೊಂಡು ನೀರು ಹಾಕಿ. ಹೀಗೆ ಕ್ರಮ ಅಂತ ಏನೂ ಇಲ್ಲ, ನಿಮಗೆ ಬೇಕಾದ ಹಾಗೆ ನೀರು ಹಾಕಿ ಎರಡು ನಿಮಿಷ ಕುದಿಸಿ ಆಫ್ ಮಾಡಿ. ಈಗ Palak Gravy ರೆಡಿಯಾಗಿದೆ. ಇದು ಚಪಾತಿ ಒಟ್ಟಿಗೆ ತಿನ್ಲಿಕ್ಕೆ ತುಂಬ ರುಚಿಯಾಗಿರ್ತದೆ. ನೀವು ಎಣ್ಣೆ ಹಾಕಿ ಮಾಡ್ತಿರೋ, ತುಪ್ಪ ಹಾಕಿ ಮಾಡ್ತಿರೋ, ಇಲ್ಲ ಬರೀ ಕುಲ್ಚಾನೆ ಮಾಡ್ತಿರೋ, ಯಾವುದಾದ್ರೂ ಚಪಾತಿ ಆಗಲಿ ಚಪಾತಿ ಒಟ್ಟಿಗೆ ರುಚಿಯಾಗಿರ್ತದೆ.